Kalaburagi ಕೇಂದ್ರ ಕಾರಾಗೃಹದಲ್ಲಿ ಖೈದಿಗಳಿಗೆ ರಾಜಾತಿಥ್ಯ. ರಾಜಾರೋಷವಾಗಿ ಸ್ಮಾರ್ಟ್ಫೋನ್ ಬಳಕೆ, ಖೈದಿಗಳಿಂದ ಎಣ್ಣೆ ಪಾರ್ಟಿ, ವಿಡಿಯೋ ವೈರಲ್. ಕಳೆದ 1.5 ತಿಂಗಳ ಹಿಂದಷ್ಟೇ ಖೈದಿಗಳಿಗೆ ರಾಜಾತಿಥ್ಯ ಸಿಗ್ತಿದೆ ಅನ್ನೋ ವಿಚಾರಕ್ಕೆ kalaburagi ಕೇಂದ್ರ ಕಾರಾಗೃಹ ರಾಜ್ಯದಲ್ಲಿ ಸುದ್ದಿಯಲ್ಲಿತ್ತು. ಮತ್ತೆ ಇಂಥದ್ದೇ ಘಟನೆಗೆ ಕೇಂದ್ರ ಕಾರಾಗೃಹ ಸಾಕ್ಷಿಯಾಗಿದ್ದು, ವಿಡಿಯೋಗಳು ಇದೀಗ ಮತ್ತೆ ವೈರಲ್ ಆಗಿವೆ. ಖೈದಿಗಳು ಜೈಲಿನಲ್ಲಿ ರಾಜಾರೋಷವಾಗಿ ಸ್ಮಾರ್ಟ್ ಫೋನ್ ಬಳಸೋದು, ಬೀಡಿ, ಗುಟ್ಕಾ, ಸಿಗರೇಟ್ ಹಾಗೂ ಖೈದಿಗಳು ಎಣ್ಣೆ ಪಾರ್ಟಿ ಮಾಡುವ ವಿಡಿಯೋ ವೈರಲ್ ಆಗಿದ್ದು, ಇಷ್ಟೇ ಅಲ್ಲದೆ ಖೈದಿಗಳು ಜೈಲಿನ ಅಧೀಕ್ಷಕರಾದ ಡಾಕ್ಟರ್ ಅನಿತಾ ಆರ್ ಹಣದ ಬೇಡಿಕೆ ಇಟ್ಟಿರುವ ಬಗ್ಗೆ ಮಾತಾಡ್ತಿದ್ದು, ಒಂದು ಖೈದಿ ಮತ್ತೊಂದು ಖೈದಿಗೆ 500 ರೂಪಾಯಿ ನೋಟುಗಳನ್ನ ನೀಡ್ತಿರುವ ವಿಡಿಯೋ ಕೂಡ ವೈರಲ್ ಆಗಿದೆ.
ಅದೇ ಮೇಡಮ್ ಗೈಡಿಗೆ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾಂ ಹಾಂ.
ಏನು ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅದು ಅನಿತಾ ಮೇಡಮ್.
ಹೌದಾ?
ಹ್ಞೂ.
ಮೊನ್ನೆ ಸುರೇಶಿಗೆ ಕೊಟ್ಟು ಕಳಿಸಿದ್ದೀವಿ, ಮತ್ತೆ ಮೇಡಮ್ ಕೇಳ್ತಿದ್ದಾರಾ?
ಹ್ಞೂ, ಮತ್ತೆ ಅವ್ರದ್ದು ದೊಡ್ಡವರಿದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನು ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು.
ಮತ್ತೆ?
ಮೇಡಮ್ ಕಳಿಸಿದ್ರು, ಅನಿತಾ ಮೇಡಮ್.
ಡೈರೆಕ್ಟ್ ಅವರೇ ಕರೆದ್ರಾ?
ಹ್ಞೂ ಹ್ಞೂ.
ಏನಂದರು?
ಗೊತ್ತಿದೆ, ಎಲ್ಲ ನಡೆಸ್ತಾ ಇರೋದು ನೀವು, ನಮಗೆಲ್ಲ ನೋಡಿ, ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ ಹಾಂ ಹಾಂ. ಹಾಂ ಹಾಂ. ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದ್ದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಮತ್ತೆ ಇವ್ರು ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ.
ಸುರೇಶಿಗೆ ಕೇಳಬೇಕಿತ್ತು, ಏನು ಕೊಡಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದರೆ ಆಗಲ್ಲ, ಒಂದೊಂದು ಲಕ್ಷ ಅಂದರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಿ ಒಂದು 5 10 ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳಬೇಕಿತ್ತು.
ಅದೇ ಸುರೇಶಿಗೆ ನಾನು ಮಾತಾಡಿಲ್ಲ, ಮೇಡಮಿಗೆ ಮಾತಾಡಿದ್ದೀನಿ.
ಹಾಂ ಹಾಂ ಹಾಂ.
ಡೈರೆಕ್ಟ್ ಮೇಡಮ್ಗೆ.
ಹಾಂ.
ಹಾಂ.
ಹೌದಾ?
ಹ್ಞೂ.
ಹಾಂ. ಇವಾಗ DIG ಎಲ್ಲ ಬರ್ತಾರೆ, ಮತ್ತೆ ರೈಡ್ ಮೇಲೆ ರೈಡ್ ಆಗ್ತಿದೆ, ಹೆಂಗೆ ನಾವು ಫೋನ್ಗಳು ಹೆಂಗೆ ಯೂಸ್ ಮಾಡಬೇಕು ಅಂತ ಕೇಳಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊತೀನಿ ಅಂತ ಹೇಳಿದೆ. ಅದೆಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ ನೀವು, ನಾನು ಇದ್ದೀನಿ, ನಾನೆಲ್ಲ ಮೇಂಟೈನ್ ಮಾಡ್ಕೊತೀನಿ ಅಂತ ಹೇಳಿದ್ರು.
ಹಾಂ ಹಾಂ. ಹಾಂ ಹಾಂ. ಹೌದಾ?
ಆಮೇಲೆ ಇವನು ಸಿರಿಕಾಂತು ಕೇಳ್ದ, ಏನು ಎಲ್ಲರಿಗೂ ಭೇಟಿ ಆಗ್ತೀರಾ, ನನಗೆ ಭೇಟಿ ಆಗಲ್ಲ.
ಹಾಂ ಹಾಂ.
ಹಾಂ.
ಏನಿಲ್ಲ, ಅವನು ಇವನು ಬರ್ತಾನೆ, ಅದು ಫೋನ್ಪೇ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು 10 ನಿಮಿಷದಲ್ಲಿ.
ಹಾಂ.
ಅವನಿಗೆ ಕೊಟ್ಬಿಡು, ಅವನು ಹತ್ರ 1,000 ರೂಪಾಯಿ ಇಸ್ಕೊಂಡು ಅವನಿಗೆ ಕೊಟ್ಬಿಡು, ಪಾಪ ಎಲ್ಲರಿಗೂ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನು ಮಾಡು ಗೊತ್ತಾ, ಸುಮ್ಮನೆ ಹೋಗಿ ಇವಾಗ ಇದು ಮೇಡಮ್ 35, 35 30 ತೊಗೊಂಡು ಇಟ್ಕೊಳ್ಳಿ ನೀವು, ನಾನೇನಿದೆ ಆಮೇಲೆ ಬಂದು ಇಸ್ಕೊಡ್ತೀನಿ ಅಂತ ಹೇಳು.
ಹ್ಞೂ. ಹ್ಞೂ.
ಇದು 35, ಹೋಗಿ ಮೇಡಮಿಗೆ ಕೊಟ್ಬಿಡು, ಹೋಗು.
ಹಾಂ. ಆಯಿತು.
ಹಾಂ, ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ. ಹಾಂ. ಆಯಿತು.
ಕೆಲವು ದಿನಗಳ ಹಿಂದಷ್ಟೇ ಖೈದಿಗೆ ಹಿಂಸೆ ನೀಡಿ ಹಣದ ಬೇಡಿಕೆ ಇಟ್ಟಿರುವುದಾಗಿ ಆರೋಪಿಸಿ ಜೈಲಿನ ಅಧೀಕ್ಷಕರಾದ ಡಾಕ್ಟರ್ ಅನಿತಾ ಆರ್ ವಿರುದ್ಧ ದೂರು ಕೂಡ ನೀಡಲಾಗಿತ್ತು. ಅಲ್ಲದೆ ಗುಣಮಟ್ಟದ ಆಹಾರ ನೀಡುವಂತೆ ನೂರಾರು ಖೈದಿಗಳು ಜೈಲಿನಲ್ಲಿ ಪ್ರತಿಭಟನೆ ನಡೆಸಿ ಜೈಲರ್ ವಿರುದ್ಧ ಹಲವು ಆರೋಪಗಳನ್ನು ಮಾಡಿ ಜಿಲ್ಲಾ ನ್ಯಾಯಾಧೀಶರಿಗೆ ಪತ್ರ ಬರೆದಿದ್ರು. ಖೈದಿಗಳು ಕಾರಾಗೃಹದ ವ್ಯವಸ್ಥೆ ವಿರುದ್ಧ ಆಹಾರ ಸೇವಿಸದೆ ಪ್ರತಿಭಟನೆ ನಡೆಸಿದ್ರು. ಕಾರಾಗೃಹಕ್ಕೆ ಎಡಿಜಿಪಿ, ಜಿಲ್ಲಾಧಿಕಾರಿ, ನ್ಯಾಯಾಧೀಶರು ಆಗಮಿಸಿ ಸಮಸ್ಯೆ ಆಲಿಸಬೇಕು ಅಂತ ಪಟ್ಟು ಬಿಡದೆ ಪ್ರತಿಭಟನೆ ನಡೆಸಿದ್ರು ಎನ್ನಲಾಗಿದೆ. ಕಾರಾಗೃಹದ ಮುಖ್ಯ ಅಧೀಕ್ಷಕಿ ಡಾಕ್ಟರ್ ಅನಿತಾ ಮತ್ತು ಪಿಎ ಶ್ರೀನಾಥ್ ರಂಜೇರಿ ಅವರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ನ್ಯಾಯಾಧೀಶರಿಗೆ ಕೈದಿಗಳು ಸಹಿ ಹಾಕಿ ಬರೆದಿರುವ ಪತ್ರದಲ್ಲಿ ಹೇಳಲಾಗಿತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಅನಿತಾ ಅವರು, ಜೈಲಿನಲ್ಲಿ ಕಠಿಣ ಕ್ರಮ ಕೈಗೊಂಡಿದ್ದಕ್ಕೆ ಖೈದಿಗಳು ಮಹಿಳೆಯರನ್ನ ಬಳಸಿಕೊಂಡು ಅಕ್ರಮವಾಗಿ ನನಗೆ ಹಣ ಹಾಕಿ ಬ್ಲಾಕ್ ಮೇಲ್ ಮಾಡುವ ಸಂಚು ನಡೆಸುತ್ತಿದ್ದಾರೆ. ಜೈಲಿನ ನಿಯಮಕ್ಕೆ ಅನುಸಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರೋದ್ರಿಂದ ಖೈದಿಗಳು ಗುಟ್ಕಾ, ಸಿಗರೇಟ್ ಬೇಕು ಅಂತ ಪ್ರತಿಭಟನೆ ಮಾಡಿದ್ದಾರೆ ಅಂತ ಕಾರಾಗೃಹದ ಅಧೀಕ್ಷಕಿ ಡಾಕ್ಟರ್ ಅನಿತಾ ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ್ರು. ಕೇಂದ್ರ ಕಾರಾಗೃಹದ ಅಧೀಕ್ಷಕಿ ಅನಿತಾ ಅವರ ಕಾರನ್ನ ಸ್ಫೋಟ ಮಾಡುವುದಾಗಿ ಬೆದರಿಕೆಯೊಡ್ಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಮಹಿಳೆಯರು ಹಾಗೂ 9 ಕೈದಿಗಳು ಸೇರಿದಂತೆ 11 ಮಂದಿ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈಗ ಮತ್ತೆ kalaburagi ಕೇಂದ್ರ ಕಾರಾಗೃಹದ್ದು ಎನ್ನಲಾದ ಖೈದಿಗಳು ಜೈಲಿನಲ್ಲಿ ರಾಜಾರೋಷವಾಗಿ ಸ್ಮಾರ್ಟ್ ಫೋನ್ ಬಳಸುವುದು, ಬೀಡಿ, ಗುಟ್ಕಾ, ಸಿಗರೇಟ್ ಮತ್ತು ಖೈದಿಗಳು ಎಣ್ಣೆ ಪಾರ್ಟಿ ಮಾಡುವಂತ ವಿಡಿಯೋ ವೈರಲ್ ಆಗಿದ್ದು, ಜೈಲಿನ ಅಧಿಕಾರಿಗಳ ನಡೆ ಬಗ್ಗೆ ಪ್ರಶ್ನೆಗಳೆದ್ದಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.